Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನನಗಂತೂ ವಾಯ್ಸ್ ಕಟ್ಕೊಂಡ್ಬಿಟ್ಟಿದೆ, ವಾಯ್ಸ್ ಆಚೆಗೆ ಬರ್ತಾನೆ ಇತ್ತಿಲ್ಲ. ಸೊ ಇವತ್ತೆಷ್ಟೋ ವಾಸಿ, ಫೋರ್ ಡೇಸಿಂದ ವ್ಲಾಗ್ ಹಾಕಿತ್ತಿಲ್ಲ, ಇವತ್ತು ಟ್ರೈ ಮಾಡಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ದಯವಿಟ್ಟು ಕ್ಷಮಿಸಿ, ವಾಯ್ಸು ತುಂಬ ಇದಾಗಿ ಕೇಳಿಸ್ತಾ ಇದ್ದರೆ ನಿಮಗೆ. ಸೊ ನಾನು ನಮ್ಮತ್ತೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ವಿ. ನಮ್ಮ ಏರಿಯಾದಲ್ಲೇ ಒಂದು ಬಸ್ನ ಮಾಡಿಕೊಂಡು ಹೊರಟ್ವಿ. ಬೆಳಗ್ಗೆ ಅರೌಂಡ್ ಫೈವ್ ತರ್ಟಿ ಹಂಗೆ ಬಿಟ್ವಿ. ಬಿಡದಿಯಲ್ಲಿ ತಟ್ಟೆ ಇಡ್ಲಿ ತಿನ್ಕೊಂಡು ನಾವು ತಾಳ್ಬೆಟ್ಟಕ್ಕೆ ರೀಚ್ ಆದ್ವಿ around ten thirty eleven o'clock. So first ತಾಳ್ಬೆಟ್ಟದಲ್ಲಿ ಧೂಪ ಹಾಕಿಬಿಟ್ಟು ಆಮೇಲೆ ಬೆಟ್ಟದ ಮೇಲೆ ಹೋದ್ವಿ. ಸೊ ಶಿವರಾತ್ರಿ ಹಬ್ಬದ ಬಿಫೋರೇ ಹೋಗಿದ್ವಿ. ಸೊ ಪಾದಯಾತ್ರೆಯಿಂದ ತುಂಬ ಜನ ಬರ್ತಾಯಿದ್ರು, ಭಕ್ತಾದಿಗಳು ದೇವ್ರನ್ನ ದರ್ಶನ ಮಾಡೋಕ್ಕೆ. ಸೊ ನಮಗೂ ಸತ ಗೊತ್ತಿತ್ತಿಲ್ಲ, ಸೀನಿಯರ್ ಸಿಟಿಸನ್ನು ಫ್ರೀ ಎಂಟ್ರಿ ಇರುತ್ತೆ, ಬಟ್ ಅವರು ಆಧಾರ್ ಕಾರ್ಡನ್ನ ಇಟ್ಕೊಂಡು ಹೋಗಬೇಕು. Below sixty years five hundred rupees ಟಿಕೆಟ್ನ ತಗೊಂಡು ಆರಾಮಾಗಿ ನಾವು ದರ್ಶನನ ಮಾಡ್ಬೋದು. ಮಹದೇಶ್ವರಂದು ತುಂಬ ಚೆನ್ನಾಗಾಯಿತು. ನಾವು ಹೋದಾಗ ತುಂಬಾ ರಶ್ ಇತ್ತು. ವೀಕೆಂಡ್ಸಲ್ಲಿ ತುಂಬ ರಶ್ ಇರುತ್ತಂತೆ ದೇವಸ್ಥಾನ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಹೋದ್ವಿ.
ಸೊ ದರ್ಶನ ಎಲ್ಲ ಆಯ್ತು. ನಮ್ಮತ್ತೆ ಫಸ್ಟ್ ಟೈಮು ಮಲೆ ಮಹದೇಶ್ವರ ಬೆಟ್ಟ ನೋಡಿದ್ದು. ಅವ್ರಿಗೋಸ್ಕರ ನಾನು ಅವ್ರ ಜೊತೆ ಬಂದಿರೋದು. ನಾನು ಆಕ್ಚುಲಿ ಆಲ್ರೆಡಿ ನೋಡಿದ್ದೆ, ಅವ್ರನ್ನ ಕರ್ಕೊಂಡ್ ಬರೋಣ ಅಂತ ಬಂದ್ ನೋಡಿರ್ಲಿಲ್ಲ, ಅದಕ್ಕೆ ಕರ್ಕೊಂಡ್ ಬಂದಿದ್ದು.
ನಾನು ನೋಡಿರ್ಲಿಲ್ಲ.
ಚೆನ್ನಾಗಾಯ್ತಾ ದರ್ಶನ?
ದರ್ಶನ ಚೆನ್ನಾಗಾಯ್ತು, ತುಂಬಾನೇ ಚೆನ್ನಾಗಾಯ್ತು.
ಆ ನಮ್ಮ ಮಾವ ಕೂಡ ಬರ್ಬೇಕಿತ್ತು, ಸೊ ಅವರು ಅಲ್ಲಿ ಬರಕ್ಕಾಗ್ಲಿಲ್ಲ, ಊರಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ. ಅದಕ್ಕೆ ನಾವಿಬ್ರೇ ಬಂದಿದ್ದು. ಮಕ್ಳನ್ನ ಮಮ್ಮಿ ಮನೇಲಿ ಬಿಟ್ಟು ಬಂದಿದ್ದು. ಆಯ್ತಾ ಚೆನ್ನಾಗಿ ದರ್ಶನ?
ಚೆನ್ನಾಗಾಯ್ತು, ಖುಷಿ ಆಯ್ತು.
ಖುಷಿ ಆಯ್ತಾ?
ನೋಡ್ದೆ ಮಾದೇಶ್ವರನ ದರ್ಶನ ಮಾಡಿ.
ತುಂಬಾ ದಿವಸದಿಂದ ನೋಡ್ಬೇಕು ನೋಡ್ಬೇಕು ಮಹದೇಶ್ವರನ ಅಂತ ಫೈನಲಿ ಆಯ್ತು.
ಮಾದೇಶ್ ಮಾದೇಶ್ವರನ ಮಾದೇಶ್
ಈಗ ಊಟಕ್ಕೆ ಹೋಗ್ಬೇಕು.
ಊಟದ್ದೆಲ್ಲ ದಾಸೋಹ.
ಇಲ್ಲೇ ದಾಸೋಹ ಭವನ ಅಂತಿದ್ದಾನ.
ಬೆಟ್ಟದ ಮೇಲಂತೂ ಎಷ್ಟು ಬಿಸಿಲಿತ್ತು, ತುಂಬಾ ಸೆಕೆ ಆಗ್ತಾಯಿತ್ತು. ನೀರು ಕುಡಿದು ಕುಡಿದು ಸಾಕಾಗೋಯ್ತು. ಬಟ್ ದೇವ್ರ ದರ್ಶನ ಚೆನ್ನಾಗಾಯಿತು. ದಾಸೋಹದಲ್ಲಿ ಆಲ್ಮೋಸ್ಟ್ ನಾವು ಒನ್ ಅವರ್ ವೇಟ್ ಮಾಡಿದ್ವಿ, ಅಷ್ಟು ರಶ್ ಇತ್ತು. ಸೊ ಅಲ್ಲಿ ಕೂತ್ಕೊಳ್ಳೋ ವ್ಯವಸ್ಥೆ ಎಲ್ಲ ಮಾಡಿದರು. ಆರಾಮಾಗಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ದಾಸೋಹಕ್ಕೆ. ಸೊ ದಾಸೋಹದ್ದು ಹಾಲು ಅಷ್ಟೇ ತುಂಬ ದೊಡ್ಡದಾಗಿತ್ತು. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅನ್ನ ಸಾಂಬಾರು.
ದರ್ಶನ ಬೇಗ ಆಯ್ತು, ದಾಸೋಹಕ್ಕೆ ಟೈಮ್ ಆಗೋಯ್ತು.
ದೇವ್ರ ಪ್ರಸಾದನೇ ಅಷ್ಟಲ್ವ, ಎಷ್ಟು ಚೆನ್ನಾಗಿರುತ್ತೆ. ನಾವು ಎಷ್ಟು ದಣದು ಹೋಗಿರ್ತೀವಿ, ದರ್ಶನ ಮಾಡಿ ಪ್ರಸಾದ ಊಟ ಮಾಡಿದ್ರೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ.
ಮಕ್ಳ ಬರ್ಡೇಗೆ ರಿಟರ್ನ್ ಗಿಫ್ಟ್ ಕೊಡಬೇಕು ಬೇರೆ ಮಕ್ಕಳಿಗೆಲ್ಲ. ಸೊ ಅದಕ್ಕೆ ಚಿಕ್ಕಪೇಟೆಗೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ಆ್ಯಂಡ್ ಅವ್ರಿಗೆ ಮಲ್ಲೇಶ್ವರಮಲ್ಲಿ ನೋಡಿದೆ ಫ್ರಾಕ್ಸು, ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಸೊ ಕೆಲವೊಂದು ಇಷ್ಟ ಆಯಿತು, ಸೈಜ್ ಇರುತ್ತಾ ಇತ್ತಿಲ್ಲ. ಸೊ ಆ ಥರ ಆಗ್ತಾಯಿತ್ತು. ಹೋಗ್ಲಿ ಚಿಕ್ಕಪೇಟೆಯಲ್ಲಿ ನೋಡೋಣ, ಅಲ್ಲೂ ತುಂಬ ಅಂಗಡಿಗಳಿದಾವಲ್ಲ, ಸೊ ಹೋಗಿ ನೋಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಇಲ್ಲ, ಅವ್ರ ಆಫೀಸ್ಗೆ ಹೋಗಿದ್ದಾರೆ. ಇವಾಗ ನಮ್ಮ ಮಾಮ ಬಂದಿದ್ದಾರೆ ಊರಿಂದ. ಸೊ ಅವ್ರ ಜೊತೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಸೊ ಪಾರ್ಟಿ ಹಾಲ್ ಎಲ್ಲ ಬುಕ್ ಮಾಡಿ ಆಯಿತು. ಸೊ ಹೋಟೆಲ್ ಮೇಲೇ ಪಾರ್ಟಿ ಹಾಲು. ಸೊ ಹೋಟೆಲ್ ಅವರೇ ಸೊ ಫುಡ್ ಮೆನ್ಯೂ ಎಲ್ಲ ಚೂಸ್ ಮಾಡಿದ್ದೀವಿ. ಸೊ ಅವ್ರ
ನಾವು ಎಷ್ಟು ಪಾರ್ಟಿ ಹಾಲ್ಗೆ ಹೋಗಿದ್ವಿ ಅಷ್ಟು ಪಾರ್ಟಿ ಹಾಲ್ ಅವ್ರದ್ದು ಫುಡ್ ಮೆನ್ಯೂ ಕಾರ್ಡು ನಮ್ಮ ಮನೇಲಿತ್ತು. ಸೊ ನನ್ನ ಹಸ್ಬೆಂಡು ರೇಗಿಸ್ತಾಯಿದ್ರು, ನೋಡು ಎಷ್ಟು ಫುಡ್ ಮೆನ್ಯೂ ಇದೆ ನಮ್ಮ ಮನೇಲಿ ಅಂತ.
ಆಯಿತು. ಸೊ ಪಾರ್ಟಿ ಹಾಲ್ ಆಯಿತು. ಇವಾಗ ರಿಟರ್ನ್ ಗಿಫ್ಟ್ ತೊಗೊಂಡು ಬರಬೇಕು. ಆ್ಯಂಡ್ ಇವೆಂಟ್ ಪ್ಲ್ಯಾನರ್ಗೂ ಸತ ಎಲ್ಲ ಹೇಳಿದ್ದೀನಿ, ಈ ಥರ ಮಾಡಬೇಕು ಡೆಕೋರೇಷನ್ ಎಲ್ಲ ಅಂತ. ಸೊ ಎಲ್ಲ ಸ್ವಲ್ಪ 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 ಆಗಿ ಮುಗೀತಾ ಇದೆ. ಸೊ ಇದೊಂದು ಕೆಲಸ ಇದೆ, ಇದೊಂದು ಮುಗಿಸಿದ್ರೆ ಆಮೇಲೆ ಅದನ್ನೆಲ್ಲ ಜೋಡಿಸ್ಬೇಕು, ಪ್ಯಾಕ್ ಎಲ್ಲ ಮಾಡಬೇಕು. ಸೊ ಇಷ್ಟು ನಡೀತಾ ಇದೆ ನನ್ನ ಮಕ್ಳ ಬರ್ಡೇ ಸೆಲೆಬ್ರೇಷನು. ಇನ್ನೊಂದು ಟ್ವೆಲ್ ಫಿಫ್ಟೀನ್ ಡೇಸ್ ಇದೆ ನನ್ನ ಮಕ್ಳ ಬರ್ಡೇ. ಓಕೆನಾ, ಇವಾಗ ರೆಡಿಯಾಗಿ ಹೊರಡಬೇಕು ಚಿಕ್ಕಪೇಟೆಗೆ. ಹಾಂ,
ಸೊ ನಾವು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕ್ನ ಮನೆ ಬಿಟ್ಟಿದ್ದು. ಅಲ್ಲಿ ರೀಚ್ ಆಗೋಷ್ಟಿಗೆ ಟ್ವೆಲ್ ತರ್ಟಿ ಆಗಿತ್ತು. ಸೊ ಫಸ್ಟು ಮಕ್ಕಳದು ಬಟ್ಟೆ ಎಲ್ಲ ನೋಡಿಬಿಡೋಣ ಅಂತ ಎಲ್ಲ ಅಂಗಡಿಗೂ ಹೋದೆ. ನನಗೆ ಯಾಕೋ ಅಲ್ಲೂ ಎಲ್ಲೂ ಸೆಟ್ಟೇ ಆಗಲಿಲ್ಲ. ಆ್ಯಂಡ್ ಫೈನಲಿ ಹೋಗಲಿ ಬಿಡು, ಬೇರೆ ಕಡೆ ಎಲ್ಲಾರು ನೋಡಿದ್ರಾಯ್ತು ನಮ್ಮ ಏರಿಯಾದಲ್ಲೇ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ಟೆ. ಇಲ್ಲಾಂದರೆ ಆನ್ಲೈನಲ್ಲಿ ಶಾಪಿಂಗ್ ಮಾಡಿಬಿಡೋಣ ಅಂತ ಡಿಸೈಡ್ ಆಗೋಗ್ಬಿಟ್ಟೆ. ಆ್ಯಂಡ್ ರಿಟರ್ನ್ ಗಿಫ್ಟಿಗೆ ಅಂತ ಹೋಗಿದ್ವಿ. ಅಟ್ಲೀಸ್ಟ್ ರಿಟರ್ನ್ ಗಿಫ್ಟ್ ಆರು ನೋಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಎಷ್ಟು ಅಂಗಡಿಗಳು, ರಿಟರ್ನ್ ಗಿಫ್ಟಿಗಂತೂ ತುಂಬಾ ಅಂಗಡಿಗಳಿತ್ತು, ಎಷ್ಟು ವೆರೈಟೀಸ್ ಇತ್ತು. ನನಗಂತೂ ಫುಲ್ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಯ್ತು, ಯಾವ್ದು ಕೊಡೋದು ಯಾವ್ದು ಬಿಡೋದು. ನಾವೊಂದು ಬಜೆಟ್ ಇಟ್ಕೊಂಡು ಹೋಗಿರ್ತೀವಿ, ಈ ಬಜೆಟಲ್ಲಿ ಬೇಕಿರುತ್ತೆ ಅಂತ. One ten rupees twenty rupees extra ಆದರೂ ಪರವಾಗಿಲ್ಲ, ಬಟ್ ಚೆನ್ನಾಗಿರಬೇಕು, ಮಕ್ಳಿಗೂ ಯೂಸ್ ಆಗಬೇಕು ಅಂಥದ್ದು ರಿಟರ್ನ್ ಗಿಫ್ಟ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಸೊ ತುಂಬಾ ಚೆಕ್ ಮಾಡಿ ನೋಡ್ತಾ ಇದ್ದೆ.
ಎಷ್ಟಿದು? ಏಯ್ಟೀನಾ?
ಹ್ಞೂ.
ಹ್ಮ್ ಇದು ಪಿಗ್ಗಿ ಬ್ಯಾಂಕ್ ಇದು? ಎಷ್ಟಾಗುತ್ತೆ ಇದು?
ಇಂಥ ತಲಕ್ಕೊಂದು ತಾಂಬಿಡ್ಸುತ್ತೆ ಎರಡು ಬೇಬಿಗೆ.
ಏ, ಮನೇಲೆ ಪಿಗ್ಗಿ ಬ್ಯಾಂಕ್ ಇದೆ, ಸುಮ್ಮನೆ ಇರತ್ತೆ ಗೋಲಿ.
ಮತ್ತು ಅವ್ರಿಗೆ ಏನು ತಗೊಂತಿ ಇವಾಗ?
ಅವ್ರ ಹತ್ರ ಎಲ್ಲವೂ ಇದಾವೆ. ಇದೇನಿದು?
ಯಾವ ಬೇಡ ಚಿನ್ನಿ, ಎರಡು ಬೀತೋಗೆ ಕಾಯಿನ ಹಾಕೋದದು.
ಇದೆಲ್ಲ ಎಷ್ಟು? ಇದು ಪಿಗ್ಗಿ ಬ್ಯಾಂಕ್ ಅನ್ಸುತ್ತೆ ಅಲ್ವಾ?
ಹಾಂ.
ಆ್ಯಕ್ಚುಲಿ ನನ್ನ ತಲೆಯಲ್ಲಿ ಇದ್ದಿದ್ದು ಮಕ್ಕಳಿಗೆ ರಿಟರ್ನ್ ಗಿಫ್ಟ್ಸ್ ಅಂದರೆ ಆಟ ಆಡೋದೇನಾದ್ರು ಕೊಡೋಣ, ಸೊ that ಮಕ್ಕಳು ಸ್ವಲ್ಪ ದಿವಸನಾರು ಆಟ ಆಡ್ತಾರೆ. ಈ ಪೆನ್ಸಿಲ್ ಬಾಕ್ಸು, ಪೆನ್ಸಿಲ್ ಸೆಟ್ಟು ಎಲ್ಲ ಯಾವಾಗಲೂ ಕೊಡ್ತಾನೆ ಇರ್ತೀವಿ. ಯೂಶ್ವಲಿ ಬರ್ಡೇ ಅಂದರೆ ರಿಟರ್ನ್ ಗಿಫ್ಟ್ ಅಂದರೆ ಪೆನ್ಸಿಲ್ ಸೆಟ್ಟೆ ಆಲ್ಮೋಸ್ಟ್ ಎಲ್ಲರೂ ಕೊಡ್ತಾರೆ. ನಾನು ಅದಕ್ಕೆ ಆಟ ಸಾಮಾನು ಏನಾದ್ರು ಕೊಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಸೊ ಇನ್ನೊಂದು ಅಂಗಡಿಗೆ ಹೋಗಿದ್ವಿ. ಈ ಅಂಗಡಿಯಲ್ಲಂತೂ ಎಷ್ಟು ವೆರೈಟೀಸ್ ಇತ್ತು, ನೀವೇ ನೋಡ್ತಾ ಇರ್ಬೋದು. ನೋಡಿ ನೋಡಿ ನನಗಂತೂ ತಲೆನೇ ಕೆಟ್ಟೋಗ್ಬಿಡ್ತು. ಯಪ್ಪ, ಎಷ್ಟು ಇದೆ ಪೆನ್ಸಿಲ್ ಬಾಕ್ಸಸ್ಸು ಮತ್ತು ಕೀ ಚೈನ್ಗಳು ಎಲ್ಲ twenty rupees, thirty rupees key ಚೈನ್ಗಳು. ಈ ಅಂಗಡಿಯಲ್ಲಿ ಎಷ್ಟು ವೆರೈಟೀಸ್ ಇತ್ತು. ಅದಕ್ಕೆ ಒಂದು ಸಣ್ಣ ವಿಡಿಯೋ ಮಾಡಿಬಿಡೋಣ, ಯಾವ ಥರ ಇದೆ ರಿಟರ್ನ್ ಗಿಫ್ಟ್ಸಿಗೆ. ಸೊ ಯಾರೆಲ್ಲ ಬರ್ಡೇ ಮಾಡಬೇಕು ಅಂತ ಅಂದ್ಕೊತಿರೋ ನಿಮ್ಮ ಮಕ್ಕಳದ್ದು, ಸೊ ಒಂದು ಐಡಿಯಾ ಬರುತ್ತೆ ಯಾವ ಥರ ರಿಟರ್ನ್ ಗಿಫ್ಟ್ಸ್ ಕೊಡ್ಬೋದು ಅಂತ. ಅಲ್ಲಂತೂ tiffin boxes, water bottles, sketch pens, markers, piggy ಬ್ಯಾಂಕಲ್ಲಂತೂ ತುಂಬಾ ವೆರೈಟೀಸ್ ಇತ್ತು. ಅದಕ್ಕೆ ಒಂದು ಕಡೆಯಿಂದ ವಿಡಿಯೋ ಮಾಡಿಕೊಂಡು ಹಾಕಿದ್ದೀನಿ, ಸೊ that ನಿಮಗೂ ಹೆಲ್ಪ್ ಆಗುತ್ತೆ. ಸೊ ಇದು ಅಂಗಡಿ ಬಂದು ಚಿಕ್ಕಪೇಟೆಯಲ್ಲಿ ಇರುತ್ತೆ. ಸೊ ಅಂಗಡಿ ಹೆಸರು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ಹೇಳ್ತೀನಿ. ಸೊ ಎಷ್ಟು ವೆರೈಟೀಸ್ ಇದೆ ನೋಡಿ, ಸ್ಕೆಚ್ ಪೆನ್ಗಳೇ ಎಷ್ಟು ವೆರೈಟೀಸ್ ಇತ್ತು. ಆ್ಯಂಡ್ ಇದು ಎಲ್ಲ ಪಿಗ್ಗಿ ಬ್ಯಾಂಕ್ಸು. ಪಿಗ್ಗಿ ಬ್ಯಾಂಕು ಒಂಥರ ಈ ಥರ ಡಬ್ಬದ ಥರ ಇತ್ತು. ಆಮೇಲೆ ವಾಚ್ಗಳು ತುಂಬಾ ಚೆನ್ನಾಗಿತ್ತು. ಯೂನಿಕಾರ್ನು, ಮೆರ್ಮೇಡ್ ಶೇಪಿಂದು ಪಿಗ್ಗಿ ಬ್ಯಾಂಕು ತುಂಬಾ ಇಷ್ಟ ಆಯಿತು ನನಗಂತೂ ನೋಡಿ. ಮತ್ತು ಬರ್ಗರ್ ಥರ ಪಿಗ್ಗಿ ಬ್ಯಾಂಕು ಸತ ಇತ್ತು, ಅದಂತೂ ತುಂಬಾ ಚೆನ್ನಾಗಿತ್ತು.
ಫೈನಲಿ ನಾನು ರಿಟರ್ನ್ ಗಿಫ್ಟ್ಸ್ನ ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹಾಕ್ತೀನಿ ನಾನು ಯಾವುದು ರಿಟರ್ನ್ ಗಿಫ್ಟ್ಸ್ನ ಪರ್ಚೇಸ್ ಮಾಡಿದೆ ಅಂತ. ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ನನಗೆ ಆವತ್ತಿನ ದಿನ ಜ್ವರ ಬಂದಾಗ ವೀಡಿಯೋ ಮಾಡಿದ್ದೆ.
ಸೊ ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಜ್ಯೂಸ್ ಕುಡಿಯೋಣ ಅಂತ ನಾನು ನಮ್ಮ ಮಾಮ ಇಬ್ಬರು ಕುಡಿದ್ವಿ. ಅವಾಗಿಂದ ತಗೊಳ್ಳಿ ಫುಲ್ ಗಂಟ್ಲಲ್ಲಿ ಕಿರಿಕಿರಿ ಕಿರಿಕಿರಿ ಆಗ್ತಾಯಿತ್ತು. ಅದ್ರ ನೆಕ್ಸ್ಟ್ ಡೇನೇ ಹುಷಾರಿಲ್ದಂಗೆ ಆಗೋಗ್ಬಿಟ್ಟಿದೆ. ಮಾತಾಡೋಕ್ಕೂ ಸತ ಆಗ್ತಾಯಿಲ್ಲ, ಜ್ವರ ಎಲ್ಲ ಬಂದಿದೆ. ಇನ್ನು ಮಕ್ಳದ್ದು ಬರ್ಡೇ ಕೂಡ ಹತ್ತಿರ ಬರ್ತಾ ಇದೆ. ಆ್ಯಂಡ್ ಹಬ್ಬ ಹಬ್ಬ ಬೇರೆ ಇದೆ. ಇವಳಿಗೂ ಸತ ಹುಷಾರಿಲ್ಲ. ನಿನ್ನೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ವಿ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ. ನಾನು ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡಿದ್ದೀನಿ. ಗೊತ್ತಿಲ್ಲ ಯಾವಾಗ ಹುಷಾರಾಗುತ್ತೆ ಅಂತ, ನೋಡಬೇಕು. ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ. ಚಿನ್ನಿ, ನೀನು ಹುಷಾರಾ? ಆ ಹ್ಞೂ.
Found you.